ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು, ನೀವು ಸ್ಕ್ರಬ್ಬರನ್ನು ಮನೆಯಲ್ಲೇ ತಯಾರು ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಮಾಡಿಟ್ಕೋಬೋದು. ಯಾವಾಗ ನೀವು ಸ್ಕ್ರಬ್ ಮಾಡ್ಕೋಬೇಕಂದಾಗ ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿಕೊಂಡು ಸ್ಕ್ರಬ್ ಮಾಡ್ಕೋಬೋದು. ಇದು ನ್ಯಾಚುರಲ್ ಆಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥದಿಂದ ನಾನು ತಯಾರು ಮಾಡೋದು ಹೇಳ್ತೀನಿ. ಇದನ್ನು ನೀವು ವಾರದಲ್ಲಿ ಒಂದು 2 ಸರಿ ಅಥವಾ 3 ಸರಿ ಯೂಸ್ ಮಾಡ್ಕೋಬೋದು. ನೀವು ಈ ಥರ ಮಾಡೋದ್ರಿಂದ ಸ್ಕಿನ್ನಲ್ಲಿ ಡ್ರೈ ಸ್ಕಿನ್ ಇರುತ್ತಲ್ಲ, ಅದು ಸಹ ಹೊರಟೋಗ್ತದೆ. ಆಮೇಲೆ ಸ್ಕಿನ್ನಲ್ಲಿ ಡಾರ್ಕ್ ಇರುತ್ತಲ್ಲ, ಆಮೇಲೆ ಕಲೆಗಳು ಇರುತ್ತಲ್ಲ, ಅದು ಸಹ ಹೊರಟೋಗ್ತದೆ. ಇದನ್ನು ಯಾವ ಥರ ಮಾಡೋದಂತ ನಾನು ಹೇಳ್ತೀನಿ. ಫಸ್ಟು ಒಂದು ಬೌಲಲ್ಲಿ ನೀವು ರೈಸ್ ಫ್ಲೋರನ್ನು ಒಂದು 3ರಿಂದ 4 ಚಮಚದಷ್ಟು, ಅದೇ ಅಕ್ಕಿ ಹಿಟ್ಟನ್ನು ಒಂದು 3ರಿಂದ 4 ಚಮಚದಷ್ಟು ಹಾಕ್ಕೊಳ್ಳಿ. ಅದ್ರ ಜೊತೆಗೇ ಸಕ್ಕರೆ ಪೌಡರನ್ನು ಮಿಕ್ಸಿಯಲ್ಲಿ ಸಕ್ಕರೆನ ಪೌಡರ್ ಮಾಡ್ಕೊಳ್ಳಿ. ಅದು ಒಂದು 2 ಸ್ಪೂನಷ್ಟು ಸಕ್ಕರೆ ಪುಡಿ ಹಾಕ್ಕೊಳ್ಳಿ. ಆಮೇಲೆ 1 ಟೀ ಸ್ಪೂನಷ್ಟು coffee powder, instant coffee powder ಅಂತ ಸಿಗುತ್ತೆ, ಅದೇ ಬ್ರೂ ಅಥವಾ ನೆಸ್ಕೆಫೆ ಆ ಥರದ್ದು. ಅದನ್ನು ಒಂದು ಪ್ಯಾಕೆಟ್ ಆದರೂ ಸಾಕು. 1 ರೂಪಾಯಿ 2 ರುಪೀಸ್ ಸಿಗುತ್ತಲ್ಲ ಒಂದು ಪ್ಯಾಕೆಟು, ಆ ಥರದ್ದು ಒಂದು ಕಟ್ ಮಾಡಿ ಅದನ್ನೊಂದು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಅದ್ರ ಜೊತೆಗೆ ಕೊಕೊನಟ್ ಆಯಿಲನ್ನು ಅದು ಒಂದು ಸ್ವಲ್ಪ ಹದವಾಗಿ ಬರುವಾಗ 1ರಿಂದ 2 ಸ್ಪೂನಷ್ಟು ಹಾಕ್ಕೊಂಡು ನೀಟಾಗಿ ಕಲಸ್ಕೊಂಡು ಒಂದು ಗಾಜಿನ ಬಾಟ್ಲಿಯಲ್ಲಿ ಏರ್ ಟೈಟ್ ಇರಬೇಕು ಅಂಥ ಬಾಕ್ಸಲ್ಲಿ ನೀವು ತಯಾರು ಮಾಡಿ ಇಟ್ಕೋಬೋದು. ಇದನ್ನು ನೀವು ಯಾವಾಗ ಸ್ಕ್ರಬ್ ಮಾಡ್ಬೇಕನ್ಸುತ್ತೆ ಆವಾಗ ಒಂದು ಸ್ವಲ್ಪ ತೆಗೆದುಕೊಂಡು ನೀವು ಮುಖಕ್ಕೆ ಹಚ್ಕೊಂಡು ನೀಟಾಗಿ ಸ್ಕ್ರಬ್ ಮಾಡ್ಕೋಬೋದು. ಅದಕ್ಕೆ ಒಂದು ಸ್ವಲ್ಪ ನೀವು ರೋಸ್ ವಾಟರ್ನ ಮಿಕ್ಸ್ ಮಾಡ್ಕೋಬೋದು. ನೀವು ಯಾವಾಗಾದರೂ ರೋಸ್ ವಾಟರ್ ಇಲ್ಲದೇ ಇದ್ದರೂ ಸಹ ಮಾಮೂಲಿ ನೀರನ್ನೇ ಮಿಕ್ಸ್ ಮಾಡಿಕೊಂಡು ನೀವು ಸ್ಕ್ರಬ್ ಮಾಡ್ಕೋಬೋದು. ಈ ಥರ ನೀವು ವಾರದಲ್ಲಿ 2 ಸರಿ ಆದರೂ ಮಾಡ್ತಾ ಬನ್ನಿ. ನಿಮ್ಮ ಸ್ಕಿನ್ನು ಅಲ್ಲಿ ಡ್ರೈ ಸ್ಕಿನ್ ಆಗಿರ್ಬೋದು, ಆಮೇಲೆ ಕಪ್ಪು ಕಲೆಗಳಾಗಿರ್ಬೋದು, ಇದೆಲ್ಲ ಹೊರಟೋಗ್ತದೆ. ಇದನ್ನು ನೀವು ಮಾಡಿ ನೋಡಿ. ಆಮೇಲೆ ಇದರಲ್ಲಿ ಬದಲಾವಣೆಯೂ ಸಹ ನೀವು ಖಂಡಿತ ಕಾಣ್ತೀರಾ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿ ಬೇಕಾದ್ರೆ ನೀವು ಖಂಡಿತ ನನಗೆ ಮೆಸೇಜ್ ಮಾಡಿ ತಿಳಿಸಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ಯಾರು ನನ್ನ ವಿಡಿಯೋಗಳನ್ನು ಫಸ್ಟಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡ್ಕೊಳ್ಳಿ. ಆಮೇಲೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತೀನಿ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.